ಸ್ನೇಹಿತರೆ ಹಾಗೂ 6ನೆಯ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ದ್ವಿತೀಯ ಸೆಮಿಸ್ಟರ್ನ ಭಾಗ 2ರಲ್ಲಿ ಬರ್ತಕ್ಕಂಥ ಗಣಿತ ಪ್ರಕಾಶ ಪಠ್ಯಪುಸ್ತಕದ ಘಟಕವಾದ ರಚನೆಗಳೊಂದಿಗೆ ಆಟ ಈ ಘಟಕದಲ್ಲಿ ಬರ್ತಕ್ಕಂಥ ಮಧ್ಯದ ಲೆಕ್ಕಗಳನ್ನು ಅಂದರೆ ಪೇಜ್ ನಂಬರ್ 60ರಿಂದ ಹಿಡ್ಕೊಂಡು 83ರ ಬರ್ತಕ್ಕಂಥ ಸಮಸ್ಯೆಗಳನ್ನು ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ರಚನೆಗಳೊಂದಿಗೆ ಆಟ ಈ ಘಟಕಕ್ಕೆ ಸಂಬಂಧಿಸಿದಂತೆ ಮಧ್ಯದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಇಲ್ಲಿ ಮೂರು ಚಿತ್ರಗಳನ್ನು ಗಮನಿಸಿ ಆ ಚಿತ್ರಗಳನ್ನು ಗುರುತಿಸಿ ಅಂತಂದ್ರೆ ನೋಡ್ರಿ, ಮೊದಲನೇದು ಒಂದು ಚಿತ್ರದ ಅದು ವಕ್ರರೇಖೆ ಅದ, ಇನ್ನು ಎರಡನೇದು ವೃತ್ತ ಅದ, ಮೂರನೇದು ಸರಳ ರೇಖೆ. ವಕ್ರರೇಖೆ, ವೃತ್ತ, ಸರಳ ರೇಖೆ. ಒಂದು ವೃತ್ತವನ್ನು ನೋಡಿದಾಗ ಒಂದು ಕೈವಾರದ ಸಹಾಯದಿಂದ ಒಂದು ವೃತ್ತ ಕೇಂದ್ರ ಸುತ್ತ ಒಂದು ವೃತ್ತವನ್ನು ರಚನೆ ಮಾಡಿದಾಗ ಆ ವೃತ್ತದ ಮಧ್ಯ ಬಿಂದುವನ್ನು ನಾನು ವೃತ್ತದ ಕೇಂದ್ರ ಅಂತ ಕರೆಯಲಾಗ್ತದೆ. ವೃತ್ತದ ಮಧ್ಯ ಬಿಂದುವನ್ನು ವೃತ್ತದ ಕೇಂದ್ರ ಅಂತ ಕರಿತೀವಿ. ಇನ್ನು ವೃತ್ತದ ಮೇಲಿನ ಬಿಂದು ಮತ್ತು ವೃತ್ತ ಕೇಂದ್ರ, ವೃತ್ತದ ಮೇಲಿನ ಬಿಂದು ಮತ್ತು ವೃತ್ತ ಕೇಂದ್ರಗಳ ನಡುವಿನ ದೂರವನ್ನ ವೃತ್ತದ ತ್ರಿಜ್ಯ ಅಂತ ಕರೆಯಲಾಗ್ತದೆ. ಕೊಟ್ಟಂತ ಚಿತ್ರವನ್ನು ಅವಲೋಕಿಸಿ ಇಲ್ಲಿ AB ಒಂದು ರೇಖಾಖಂಡದ 8 ಸೆಂಟಿಮೀಟರ್ ಅದ, ಅದರ ಅರ್ಧ AX ಮಾಡಿದರು. ಅಂದ್ರೆ ಒಂದು ಅರ್ಧ ವೃತ್ತವನ್ನು ಪಡೆಯಲು ಕೈವಾರನ್ನು ಎಷ್ಟು ತ್ರಿಜ್ಯವನ್ನು ತೆಗೆದುಕೊಳ್ಳಬೇಕು, AX ನ ಉದ್ದ ಎಷ್ಟಿರಬೇಕು ಅಂತ ಕೇಳ್ತಾರೆ. ನೋಡಿ, ಒಂದು ಅರ್ಧ ವೃತ್ತವನ್ನು ನಾವು ಪಡಿಬೇಕಾದ್ರೆ ಅರ್ಧದಷ್ಟು ತ್ರಿಜ್ಯವನ್ನು ತೆಗೆದುಕೊಳ್ಬೇಕಾಗ್ತದೆ. AB ರೇಖಾಖಂಡದ ಅರ್ಧದಷ್ಟು ಉದ್ದವನ್ನು ತೆಗೆದುಕೊಳ್ಬೇಕಾಗ್ತದೆ. ಅಂದ್ರೆ AX ಎಷ್ಟಾಗ್ತದೆ, AB ಅರ್ಧದಷ್ಟು ಆಗ್ತದೆ. 8ರದ ಅರ್ಧ ಅಂದ್ರೆ 4 ಸೆಂಟಿಮೀಟರ್ ಆಗ್ತದೆ. ಇನ್ನು ಮಧ್ಯರೇಖೆಯ ಉದ್ದವನ್ನು ಬದಲಿಸಿ ಅದರ ಮೇಲಿನ ಅಲೆಯನ್ನು ರಚಿಸಲು ಪ್ರಯೋಗಿಸಿ ಅಂತಂದ್ರೆ ನೋಡಿ, ನಾವು ಒಂದು ಅಲೆಯನ್ನು ನಿರ್ಮಾಣ ಮಾಡ್ಬೇಕಾದ್ರೆ AX ಅದ, ಅದ್ರ ತಳಭಾಗದಲ್ಲಿ ರಿವರ್ಸ್ ಆಗ್ತದೆ XB. ಈ ರೀತಿ ಒಂದು ಅಲೆಯನ್ನು ನಾವು ರಚನೆ ಮಾಡ್ಬೋದು. ಈ ರೀತಿಯಲ್ಲಿ ಬರ್ತಕ್ಕಂಥದ್ದು ಇದೊಂದು ಈ ರೀತಿ ನಾವು ಅಲೆಯನ್ನು ಗುರುತಿಸ್ಬೋದು.
ಅರ್ಧ ವೃತ್ತಕ್ಕಿಂತ ಚಿಕ್ಕದಾಗಿರುವ ಅಲೆಗಳನ್ನು ರಚಿಸಲು ಪ್ರಯತ್ನಿಸಿ. ಎರಡು ಅಲೆಗಳು ತದ್ರೂಪವಾಗಿರುವಂತೆ ರಚಿಸುವುದು ಇಲ್ಲಿರುವ ಸವಾಲು. ನೀವು ತಂತ್ರವೊಂದನ್ನು ಅನುಸರಿಸಬೇಕಾಗಬಹುದು. ನೋಡ್ರಿ, ಅರ್ಧ ವೃತ್ತಕ್ಕಿಂತ ಚಿಕ್ಕದಾಗಿರ್ತಕ್ಕಂಥ ಅಲೆ ಅಂದಾಗ ಈ ರೀತಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥ ಟಾಪಿಕ್ ಆಯತ. ಆಯತ ಅಂದಾಗ ಆಯತದ ಲಕ್ಷಣಗಳು ನೋಡಿದಾಗ ಆಯತದಲ್ಲಿ ಉದಾಹರಣೆಗೆ ABCD ಒಂದು ಆಯತ ತೆಗೆದುಕೊಂಡಾಗ AB ಬಾಹು CDಗೆ ಅಭಿಮುಖ ಬಾಹು ಆಗ್ತದೆ. ಅದೇ ರೀತಿ AD ಬಾಹು BCಗೆ ಅಭಿಮುಖ ಬಾಹು ಆಗ್ತದೆ. ಆದ್ದರಿಂದ ಆ ಅಭಿಮುಖ ಬಾಹುಗಳು ಆಯತದಾಗ ಸಮ ಇರ್ತಾವು. ಇನ್ನು ಆಯತದಲ್ಲಿ ಬರ್ತಕ್ಕಂಥ ಎಲ್ಲ ಕೋನಗಳು 90 ಡಿಗ್ರಿ ಆಗಿರ್ತಾವು. ಎಲ್ಲ ಕೋನ ಅಂದ್ರೆ ಎ ಕೋನ, ಬಿ ಕೋನ, ಸಿ ಕೋನ, ಡಿ ಕೋನ, ಎಲ್ಲ ಕೋನ 90 ಡಿಗ್ರಿಗೆ ಸಮವಾಗಿರ್ತಾವು. ಇನ್ನು ಚೌಕದ ಗುಣಲಕ್ಷಣಗಳನ್ನು ನೋಡಿದಾಗ ಚೌಕದಲ್ಲಿರ್ತಕ್ಕಂಥ ಎಲ್ಲ ಬಾಹುಗಳು ಏನಿರ್ತಾವೆ ಸಮವಾಗಿರ್ತಾವೆ ಮತ್ತು ಚೌಕದಲ್ಲಿರ್ತಕ್ಕಂಥ ಎಲ್ಲ ಕೋನಗಳು ಸಹ 90 ಡಿಗ್ರಿ ಆಗಿರ್ತಾವೆ. ಅಂದ್ರೆ PQ, RQ, RS ಮತ್ತು SP ಈ ಎಲ್ಲ ಬಾಹುಗಳು PQRS ಒಂದು ಚೌಕದಲ್ಲಿ ಎಲ್ಲ ಬಾಹುಗಳು ಸಮವಾಗಿರ್ತಾವು. ಆಮೇಲೆ ಕೋನ ಪಿ, ಕೋನ ಕ್ಯೂ, ಕೋನ ಆರ್, ಕೋನ ಎಸ್ ಎಲ್ಲ ಕೋನಗಳು ಸಮವಾಗಿರ್ತವೆ, 90 ಡಿಗ್ರಿಗೆ ಸಮವಾಗಿರ್ತಕ್ಕಂಥದ್ದು. ಚುಕ್ಕಿ ಹಾಳೆಯಲ್ಲಿ ಆಯತ ಮತ್ತು 4 ಚೌಕಗಳನ್ನು ರಚಿಸಿ ಆಯತ ಸುತ್ತಲೂ ಸಮಮಿತಿಯಾಗಿ ಚೌಕಗಳಿರುವಂತೆ ಚಿತ್ರವನ್ನು ರಚಿಸಲು ನೀವೇನು ಮಾಡಿದ್ದೀರಿ? ನಿಮ್ಮ ಸಹಪಾಠಿಯೊಂದಿಗೆ ಚರ್ಚಿಸಿ ಅಂತ ಅಂದ. ನೋಡಿ, ಚುಕ್ಕಿ ಹಾಳೆಯಲ್ಲಿ ಆಯತ ಮತ್ತು 4 ಚೌಕಗಳನ್ನು ರಚಿಸಬೇಕು, ಸಮಮಿತಿ ಚೌಕಗಳು ಇರುವಂತೆ ಮಾಡಬೇಕು ಅಂತ ಕೇಳಿದರು. ನಾವೇನು ಮಾಡ್ಬೇಕಂದ್ರೆ ಸಮವಾಗಿ ಅನುಗುಣವಾಗಿ ಸಮ ಅಳತೆಯ ಚುಕ್ಕಿಗಳನ್ನು ರಚನೆ ಮಾಡಿದ್ರೆ ಈಸಿಯಾಗಿ ರಚನೆ ಮಾಡ್ಬೋದು. ನೋಡಿ, ಇದನ್ನ ಯಾವ ರೀತಿ ರಚನೆ ಮಾಡುವುದು ಅನ್ನೋದನ್ನ ನೀವು ನೋಡಿದಾಗ ಈ ರೀತಿ ಚುಕ್ಕಿಯನ್ನು ಇಟ್ಕೋಬಹುದು. ಯಾವ ರೀತಿ? ಈ ರೀತಿ ಡಾಟನ್ನು ಚುಕ್ಕಿಯನ್ನು ಇಟ್ಕೋತಾ ಹೋಗ್ಬೋದು. ನೋಡ್ರಿ, ಇಲ್ಲೊಂದು ಚುಕ್ಕಿ, 2, 3, 4, 5, 6, 7, 8, 9. ಇಲ್ಲಿ ನಂತರ 10, 11, 12, 13, 4, 6, 17, 18, ಆಮೇಲೆ 19, 20. ಇಲ್ಲಿ ಮಧ್ಯದಲ್ಲಿ ಸಹ ಒಂದು ಚುಕ್ಕಿಯನ್ನು ತಗೋಬೋದು. ಈ ರೀತಿ ಚುಕ್ಕಿಯನ್ನು ತೆಗೆದುಕೊಂಡು ವಿದ್ಯಾರ್ಥಿಗಳು ಏನು ಮಾಡಬೇಕು, ರಚನೆ ಮಾಡಬೇಕಾಗ್ತದೆ. ಅದೇ ರೀತಿ ಈ ರೀತಿ.
ಈ ರೀತಿ ಚುಕ್ಕಿಗಳನ್ನು ತೆಗೆದುಕೊಂಡು ವಿದ್ಯಾರ್ಥಿಗಳು ಏನು ಮಾಡಬೇಕಂದ್ರೆ ಈ ಆಕೃತಿಯನ್ನು ಸುಲಭವಾಗಿ ರಚನೆ ಮಾಡಬಹುದು. ಸಮ ಅಳತೆಯ ಚುಕ್ಕಿಗಳನ್ನು ತೆಗೆದುಕೊಳ್ಬೇಕು. ಈ ರೀತಿ ಚುಕ್ಕಿಯನ್ನು ತೆಗೆದುಕೊಂಡು ರಚನೆ ಮಾಡಬೇಕು. ಈ ಮುಂದಿನವುಗಳಲ್ಲಿ ಯಾವುದಾದರೂ ಚೌಕಗಳಿವೆ ಎಂದು ಪತ್ತೆ ಹಚ್ಚಿ ಅಗತ್ಯವಿದ್ದಲ್ಲಿ ಅಳತೆ ಮಾಡಿ ಎಂದರು. ನೋಡ್ರಿ, ಎ ಚಿತ್ರ, ಬಿ ಚಿತ್ರ, ಸಿ ಚಿತ್ರ ಮತ್ತು ಡಿ ಚಿತ್ರಗಳನ್ನು ಅವಲೋಕನ ಮಾಡಿದಾಗ ಇಲ್ಲಿ ಎ ಚಿತ್ರ ಮಾತ್ರ ಚೌಕವಾಗಿದೆ, ಉಳಿದ ಚಿತ್ರಗಳು ಚೌಕ ಲೆಕ್ಕ. ಚೌಕದಲ್ಲಿ ಎಲ್ಲಾ ಬಾಹುಗಳು ಸಮ ಇರಬೇಕು. ಅಂದ್ರೆ ಎ ಚಿತ್ರದಲ್ಲಿ ಎಲ್ಲಾ ಬಾಹು ಸಮ ಅಂತ ಹೆಂಗ್ ಗೊತ್ತಾಗ್ತದೆ ಅಂದ್ರೆ ಬಾಹುಗಳ ಮಾನಗಳು ಒಂದು ಚೌಕ ಒಂದು ಗೆರೆ ಒಂದು ಬಿಂದುವಿನ ಮತ್ತೊಂದು ಬಿಂದುವಿಗೆ ಒಂದು ಮಾನ ಅಂದಾಗ 4 ಬಿಂದುಗಳು ಜೋಡಣೆ ಮಾಡಲಾಗಿದೆ. 4 5 ಬಿಂದುಗಳನ್ನು ಸೇರಿಸಿದಾಗ ಅಳತೆ ಒಟ್ಟಾರೆಯಾಗಿ 4 ಮಾನ ಆಗ್ತದೆ. ಅಂದ್ರೆ ಎಲ್ಲಾ ಅಳತೆಗಳು 4 ಮಾನ ಇರೋದ್ರಿಂದ ಬಾಹುಗಳು ಸಮವಾಗಿದಾವೆ. ಆದ್ರಿಂದ ಈ ಆಕೃತಿ ಚೌಕವಾಗಿದೆ. ಚುಕ್ಕಿ ಹಾಳೆಯಲ್ಲಿ ಕನಿಷ್ಠ 3 ತಿರುಗಿಸಿದ ಚೌಕ ಮತ್ತು ಆಯತಗಳನ್ನು ರಚಿಸಿ. ಕನಿಷ್ಠ 3 ತಿರುಗಿಸಿದ ಚೌಕ ಮತ್ತು ಆಯತಗಳನ್ನು ರಚಿಸಿ. ಇವುಗಳ ಮೂಲೆಗಳು ಚುಕ್ಕಿಗಳ ಮೇಲೆ ಇರುವಂತೆ ರಚಿಸಿ. ನೀವು ರಚಿಸಿದ ಚೌಕಗಳು ಮತ್ತು ಆಯತ ಕ್ರಮವಾಗಿ ಗುಣಲಕ್ಷಣ ಪಾಲಿಸುತ್ತವೆ ಎಂಬುದನ್ನು ಪರಿಶೀಲಿಸಿ ಅಂತ ಅದ. ನೋಡ್ರಿ, ಚುಕ್ಕಿ ಹಾಳೆಯಲ್ಲಿ ಕನಿಷ್ಠ 3 ತಿರುಗಿದ ಚೌಕಗಳನ್ನು ರಚನೆ ಮಾಡಂದರು. 3 ತಿರುಗಿಸಿದ ಇದು ಒಂದೇ ಚೌಕ ರಚನೆ ಮಾಡ್ಬೋದು. ಇನ್ನು ಇನ್ನೊಂದು ಇದು ಎಲ್ಲಿ ಅಂದ್ರೆ ಚುಕ್ಕಿ ಹಾಳೆಯಲ್ಲಿ ರಚನೆ ಮಾಡಬೇಕು. ಅಂದ್ರೆ ಚುಕ್ಕಿ ಹಾಳೆಯನ್ನು ನಾವು ಮಾಡ್ಕೋಬೇಕಾಗ್ತದೆ. ಅಂದ್ರೆ ಚುಕ್ಕಿ ಹಾಳೆಯನ್ನು ಮಾಡ್ಕೋಬೇಕಾದ್ರೆ ಚುಕ್ಕಿಯನ್ನು ಇಟ್ಕೋಬೇಕಾಗ್ತದೆ. ಈ ರೀತಿ ಚುಕ್ಕಿಯನ್ನು ಇಟ್ಕೊಂಡು ನೀವು ರಚನೆ ಮಾಡಬೇಕು. ಒಂದು ಚುಕ್ಕಿ ಹಾಳೆ ಅಂತ ತಿಳ್ಕೊರಿ. ಈ ಚುಕ್ಕಿ ಹಾಳೆಯಲ್ಲಿ ನಾವು ಏನು ಮಾಡಬೇಕು, ಚೌಕನ ರಚನೆ ಮಾಡಬೇಕು. ಈ ರೀತಿ ಚೌಕನ ರಚನೆ ಮಾಡೋಣ. ಇದೊಂದು ರೀತಿಯ ಚೌಕದ. ಈಗ ನಾವೇನು ಮಾಡೋಣ ಅಂದ್ರೆ ಇದು ಒಂದು ರೀತಿಯ ತಿರುಗಿದ ಚೌಕ ಆಯಿತು. ಇನ್ನೊಂದು ರೀತಿಯ ತಿರುಗಿದ ಚೌಕವನ್ನು ಮಾಡ್ಬೋದು ನಾವು. ಅಂದ್ರೆ ಈ ಮೂಲೆಯಿಂದನೂ ಸಹ ಮಾಡ್ಬೋದು. ಯಾವ ರೀತಿ ಅಂದ್ರೆ 4 4 ಅಳತೆ ತಗೊಂಡು ಈ ರೀತಿ ಚೌಕ ಮಾಡ್ಬೋದು. ಆಮೇಲೆ ಇನ್ನೊಂದು ರೀತಿ ಚೌಕ ಮಾಡ್ಬೋದು. ಯಾವ ರೀತಿ ಅಂದರೆ ಈ ರೀತಿ ಚೌಕವನ್ನು ಮಾಡ್ಬೋದು. ಇದೇ ರೀತಿಯಾಗಿ ನಾವು ಆಯತವನ್ನು ಮಾಡಿಕೊಳ್ಬೋದು. ಆಯತ ಹೆಂಗಂದ್ರೆ ಆಯತ ಮಾಡಿಕೊಳ್ಬೇಕಾದ್ರೆ ಒಂದು ನಾವೇನು ಮಾಡ್ಬೇಕು, ಚುಕ್ಕಿಯನ್ನು ಕರೆಕ್ಟಾಗಿ ತೆಗೆದುಕೊಳ್ಬೇಕಾಗ್ತದೆ. ಚುಕ್ಕಿ 1 2 3 4 5 6, 1 2 3 4 5 6, 1 2 3 4 5 6, 1 2 3 4 5 6, 1 2 3 4 5 6 ಹಿಂಗೆ ತೊಗೊಂಡ್ರಂದ್ರೆ ನೀವು ಕರೆಕ್ಟಾಗಿ ಈ ರೀತಿ ಸ್ಟ್ರೇಟ್ ತೊಗೊಂಡ್ರಿ ಅಂದರೆ ಇದೊಂದು ಆಯತ ಆಗ್ತದೆ, ತಿರುಗಿದ ಆಯತ ಆಗ್ತದೆ. ಚೌಕ ಮತ್ತು ಆಯತಗಳ ರಚನೆ ನೋಡಿ. ಚೌಕ ಮತ್ತು ಆಯತವನ್ನು ಯಾವ ರೀತಿ ರಚನೆ ಮಾಡಬೇಕು ಅಂದ್ರೆ ಉದಾಹರಣೆ ತೆಗೆದುಕೊಂಡಾಗ ಒಂದು 6 ಸೆಂಟಿಮೀಟರ್ ಒಳಗಿರ್ತಕ್ಕಂಥ PQRS ನ ಚೌಕವನ್ನು ರಚನೆ ಮಾಡಿದಾಗ ನಾವು ಕೋನಮಾಪಕವನ್ನು ಬಳಕೆ ಮಾಡಿ PQ ಏನು ಮಾಡ್ಬೋದು, PQRS ಚೌಕವನ್ನು ರಚನೆ ಮಾಡ್ಬೋದು. ಅಂದ್ರೆ ಪಿ ಬಿಂದುವಿನ ಮೂಲಕ PQ ಲಂಬವನ್ನು ಎಳೆಯಲು ಒಂದು ಬಿಂದುವನ್ನು ನಾವು ಗುರುತಿಸಿಕೊಳ್ಬೇಕಾಗ್ತದೆ. ಬಿಂದು ಗುರುತಿಸಿದ ನಂತರ ಅದು ಮಧ್ಯದಲ್ಲಿ ಬಿಂದುವನ್ನು ಪಿ ಮೇಲೆ ಇಟ್ಟು ಬಿಂದುವನ್ನು ಗುರುತಿಸಬೇಕು. ಅವಾಗ ಲಂಬ ನಮಗೆ ಸಿಗ್ತದೆ. ಪಿ ಬಿಂದುವಿನ ಮೇಲೆ ಚಿತ್ರದಲ್ಲಿರುವಂತೆ ಹಂತ 2ರಲ್ಲಿರ್ತಕ್ಕಂಥ ಚಿತ್ರದಲ್ಲಿ ಇರುವಂತೆ ಬಿಂದುವನ್ನು ಗುರುತಿಸಬೇಕು. ಈ ರೀತಿ ಬಿಂದುವನ್ನು ಗುರುತಿಸಿ ನಂತರ ಸೇರಿಸಬೇಕು. ಅವಾಗ ಪಿ ಲಂಬ ಕೋನ ಸಿಗ್ತದೆ. ಪಿ ಬಿಂದು ಗುರುತದೆ, ನಂತರ ಎಸ್ ಬಿಂದುವನ್ನು ಗುರುತಿಸಬೇಕಾಗ್ತದೆ. ನಂತರ ಕೈವಾರವನ್ನು ಬಳಸಿ ನಾವು ಈ ರೀತಿಯೂ ಸಹ ಅದನ್ನು ಕಂಸವನ್ನು ಎಳೆದು ಸೇರಿಸಬಹುದು. ಕೈವಾರ ಸಹಾಯವನ್ನು ಸಹ ನೀವು ಮಾಡಬಹುದು. 6 ಸೆಂಟಿಮೀಟರ್ ಉದ್ದ ಇರುವಂತೆ ಅವನ್ನು ಕತ್ತರಿಸಿಕೊಂಡು ನಾವು ಯಾಕಂದ್ರೆ PS ಉದ್ದವನ್ನು ಅಳತೆ ಮಾಡಿರೋದಿಲ್ಲ, ಈಗ ಅಳತೆ ಮಾಡಬೇಕು. ಆವಾಗ 6 ಸೆಂಟಿಮೀಟರ್ ಕಂಸವನ್ನು ಎಳಿಬೇಕು. ನಂತರ ಅದೇ ಅಳತೆಯನ್ನು ಇಟ್ಕೊಂಡು ಏನು ಮಾಡಬೇಕಂದ್ರೆ ಎಸ್ ಬಿಂದುವಿನ ಮೇಲೆ PS ಎಷ್ಟು ಇರ್ತದಲ್ಲ ಅಟ್ಟ RQ ಇರುವಂತೆ ನಾವು ಏನು ಮಾಡಬೇಕು, RQ ಅನ್ನು ಕತ್ತರಿಸಿಕೊಳ್ಬೇಕಾಗ್ತದೆ. ಕತ್ತರಿಸಿ ನಂತರ RQ ಮತ್ತು SRಗಳನ್ನು ಸೇರಿಸ್ಬೇಕಾಗ್ತದೆ. ಸೇರಿಸಿದಾಗ ನಮ್ಗೆ ಆಯತ ಚೌಕ ಆಗ್ತದೆ. ಬಾಹುಗಳು 4 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್ ಇರುವಂತೆ ಒಂದು ಆಯತವನ್ನು ರಚಿಸಿದ ನಂತರ ಅದು ಆಯತದ ಎರಡು ಗುಣಗಳನ್ನು ಪಾಲಿಸುತ್ತದೆ ಪರೀಕ್ಷಿಸಿ ಅಂತದ. ನೋಡ್ರಿ, ಒಂದು ಆಯತದೊಳಗ ಅಭಿಮುಖ ಬಾಹುಗಳು ಸಮ ಇರ್ತಾವೆ. ಹಾಗಾದ್ರೆ PQ ಎಷ್ಟು ಇರ್ತದೆ ಅಟ್ಟ RS ಬಾಹು 4 ಸೆಂಟಿಮೀಟರ್ 4 ಸೆಂಟಿಮೀಟರ್ ಇರ್ತದೆ. PS ಎಷ್ಟು ಇರ್ತದೆ ಅಟ್ಟ RQ ಇರ್ತದೆ 6 ಸೆಂಟಿಮೀಟರ್ 6 ಸೆಂಟಿಮೀಟರ್. ಅಂದ್ರೆ ಅಭಿಮುಖ ಬಾಹುಗಳು ಸಮವಾಗಿರ್ತಾವು. ಅಭಿಮುಖ ಬಾಹುಗಳು ಸಮವಾಗಿರ್ತಕ್ಕಂಥ ಒಂದು ಆಯತವನ್ನು ನಾವು ಇಲ್ಲಿ ರಚನೆ ಮಾಡಲಾಗಿದೆ.
ಇನ್ನು ಬಾಹುಗಳ ಅಳತೆ 2 ಸೆಂಟಿಮೀಟರ್ ಮತ್ತು 10 ಸೆಂಟಿಮೀಟರ್ ಇರುವ ಒಂದು ಆಯತವನ್ನು ರಚಿಸಿದ ನಂತರ ಅದು ಆಯತದ ಎರಡು ಗುಣಲಕ್ಷಣವನ್ನು ಪಾಲಿಸ್ತದ ಅಂತ ಪರೀಕ್ಷೆ ಮಾಡೋಣ. ನೋಡಿ, ನಾವು PQ 2 centimetre ತೆಗೆದುಕೊಂಡು ಪಿ ಲಂಬ ಕೋನದ ಕೋನಮಾಪಕ ಬಳಕೆ ಮಾಡಿ ಎಸ್ ಬಿಂದುವಿನ ಲಂಬ ಕೋನ ಗುರುತ ಮಾಡಿ ಕತ್ತರಿಸಿಕೊಂಡು ಈಗಾಗಲೇ ತಿಳಿಸಿದ ಹಾಗೆ ನಾವು ಇದನ್ನು ರಚನೆ ಮಾಡಲಾಗಿದೆ. ಈ ಗುಣಲಕ್ಷಣಗಳಿರುವ 4 ಬಾಹುಗಳ ಆಕೃತಿಯನ್ನು ರಚಿಸಲು ಸಾಧ್ಯವೇ? ಎಲ್ಲ ಕೋನವು 90 ಡಿಗ್ರಿಗೆ ಸಮ, ಆದರೆ ಅಭಿಮುಖ ಬಾಹುಗಳು ಅಸಮ. ನೋಡಿ, ಎಲ್ಲ ಕೋನ 90 ಡಿಗ್ರಿ ಇರ್ತಕ್ಕಂಥ ಸಮವಾಗಿರ್ತಕ್ಕಂಥದ್ದು ಮತ್ತು ಅಭಿಮುಖ ಬಾಹುಗಳು ಅಸಮವಾಗಿರ್ತಕ್ಕಂಥ 4 ಬಾಹುಗಳ ಆಕೃತಿ ರಚಿಸಲು ಎಂದೆಂದಿಗೂ ಸಾಧ್ಯವಿಲ್ಲ. ಕರ್ಣವು ಅಭಿಮುಖ ಕೋನಗಳನ್ನು 60 ಡಿಗ್ರಿಗೆ ಮತ್ತು 30 ಡಿಗ್ರಿಗೆ ಕೋನದಲ್ಲಿ ವಿಭಾಗಿಸುವಂತೆ ಒಂದು ಆಯತವನ್ನು ರಚಿಸಿ. ಇಲ್ಲಿ AB ಒಂದು ರೇಖಾಖಂಡ ಹೇಳ್ಕೊಂಡು 60 ಡಿಗ್ರಿಯನ್ನು ಗುರುತಿಸ್ ಕೋನಮಾಪಕ ಸಹಾಯದಿಂದ 60 ಡಿಗ್ರಿಯನ್ನು ಗುರುತಿಸ್ಕೊಳ್ಬೇಕಾಗ್ತದೆ. ಆದರೆ ಯಾವುದು ಕೋನ BAC ಕೋನವನ್ನು 60 ಡಿಗ್ರಿ ಗುರುತಿಸಬೇಕಾಗ್ತದೆ. ಅದ ನಂತರ AD ಬಾಹುವಿನ ಮೇಲೆ AC ಬಾಹುವಿನ ಮೇಲೆ ಇಟ್ಟುಕೊಂಡು 30 ಡಿಗ್ರಿ ಕೋನವನ್ನು ಅಳಿಬೇಕಾಗ್ತದೆ, ಅಳೆದು ಗುರುತಿಸಬೇಕಾಗ್ತದೆ. ನಂತರ ಗುರುತಿಸಿದ ನಂತರ ಆ ರೇಖೆಯನ್ನು ವಿಸ್ತರಿಸಿದಾಗ ನಮಗೆ ಈ ರೀತಿ ಒಂದು ಆಯತ ಸಿಗ್ತಕ್ಕಂಥದ್ದು. ಅದನ್ನು ರಚನೆ ಮಾಡ್ತಕ್ಕಂಥ ಹಂತವನ್ನು ಇಲ್ಲಿ ಕೊಡಲಾಗಿದೆ. ಈ ವಿಧಾನದ ಮೂಲಕ ರಚನೆ ಮಾಡಬೇಕು. AB ರೇಖಾಖಂಡ ಹೇಳ್ಕೊಂಡು ನಾವು ಎ ಕೋನವನ್ನು ಎಳಿಬೇಕು, ನಂತರ ಎ ಕೋನ ಇದು ಅದನ್ನು ಕತ್ತರಿಸಿಕೊಳ್ಬೇಕಾಗ್ತದೆ. ನಂತರ BC ಅಳತೆ ಇರುವಷ್ಟನ್ನ ನಾವು ADಯನ್ನು ಕತ್ತರಿಸಿಕೊಂಡು ನಂತರ ಅದನ್ನು ಸೇರಿಸಬೇಕಾಗ್ತದೆ. ಅಂದರೆ ಸೇರಿಸಿದಾಗ ಈ ರೀತಿ ರಚನೆ ಆಗ್ತದೆ. ಇನ್ನು ಒಂದು ಬಾಹುವಿನ ಉದ್ದ 5 ಸೆಂಟಿಮೀಟರ್, ಕರ್ಣದ ಉದ್ದ 7 ಸೆಂಟಿಮೀಟರ್ ಅಂತ ಒಂದು ಆಯತವನ್ನು ರಚನೆ ಮಾಡ್ರಿ. ನೋಡಿ, ನಾವು ABCD ಒಂದು ಆಯತ ರಚನೆ ಮಾಡ್ಬೇಕಾದ್ರೆ BC 5 centimetre ತೆಗೆದುಕೊಳ್ಳೋಣ, DC 7 centimetre ತಗೊಳ್ಳೋಣ. ನಂತರ ಲಂಬ ಕೋನ ಮಾಪ ಸಹಾಯದಿಂದ ಡಿ ಕೋನ 90 ಡಿಗ್ರಿ ಅದು ನಂತರ ಸೇರಿಸಬೇಕು, ವಿಸ್ತರಿಸಬೇಕಾಗ್ತದೆ. ಅದೇ ರೀತಿಯಾಗಿ ಬಿ ಕೋನ 90 ಡಿಗ್ರಿ ಬರುವಂತೆ AD ಎಷ್ಟಿರ್ತದೆ ಅಷ್ಟು ಅಳತೆ BC ಕತ್ತರಿಸಿಕೊಂಡು ರಚನೆ ಮಾಡತಕ್ಕಂಥದ್ದು. ಇನ್ನು ಕರ್ಣ ಅಭಿಮುಖ ಕೋನವನ್ನು 50 ಡಿಗ್ರಿ ಮತ್ತು 40 ಡಿಗ್ರಿಯಾಗಿ ಬಗ್ಗಿಸುವ ಒಂದು ಆಯತವನ್ನು ರಚಿಸಿ. ಇಲ್ಲಿ ಇದೇಗಿರುವಂತೆಯೇ ಇದನ್ನು ಸಹ ರಚನೆ ಮಾಡಬೇಕಾಗ್ತದೆ.
ಕರ್ಣವು ಅಭಿಮುಖ ಕೋನಗಳನ್ನು 45 ಡಿಗ್ರಿ 45 ಡಿಗ್ರಿಯಾಗಿ ಭಾಗಿಸುವ ಆಯತವನ್ನು ರಚಿಸಿ ಬಾಹುಗಳಿಗೆ ಸಂಬಂಧಿಸಿದಂತೆ ನೀವು ಏನನ್ನು ಗಮನಿಸುವಿರಿ? ನೋಡ್ರಿ, ABCD ಒಂದು ಆಯತವನ್ನು ರಚನೆ ಮಾಡಬೇಕಾದ್ರೆ ನಾವು ಕರ್ಣ ಎ ದಲ್ಲಿ ಕೋನ ಎ ಅನ್ನು ಅರ್ಧ ಕೋನಾರ್ಧಕ ರೇಖೆ ಎಳಿಬೇಕು. 45 ಡಿಗ್ರಿ 40 ಡಿಗ್ರಿ ಆಗಿ ಕೋನಾರ್ಧಕ ರೇಖೆಯನ್ನು AC ಅನ್ನು ಎಳಿಬೇಕು, ಅಂದ್ರೆ ಕರ್ಣವನ್ನು ಎಳಿಬೇಕು. ಬಾಹುವಿನ ಉದ್ದ 4 ಸೆಂಟಿಮೀಟರ್ ಕಂತು ಕರ್ಣದ ಉದ್ದ 8 ಸೆಂಟಿಮೀಟರ್ ಅಂತೆ ಒಂದು ಆಯತವನ್ನು ರಚನೆ ಮಾಡೋದು. ಈಗ ABC 4 centimetre ತಗೋಬೇಕು, ಆಮೇಲೆ ಈ ಥರದ್ದು 8 ಸೆಂಟಿಮೀಟರ್ ತೆಗೆದುಕೊಳ್ಬೇಕಾಗ್ತದೆ. ಒಂದು ಬಾಹು 3 ಸೆಂಟಿಮೀಟರ್ ಮತ್ತು ಕರ್ಣದ ಉದ್ದ 7 ಸೆಂಟಿಮೀಟರ್ ಇರುವಂತೆ ಆಯತವನ್ನು ರಚನೆ ಮಾಡ್ರಿ. ಮತ್ತು 3 ಸೆಂಟಿಮೀಟರ್ ಬೇಕು, ಕರ್ಣದ ಉದ್ದ 7 ಸೆಂಟಿಮೀಟರ್ ಇರುವಂತೆ ನಾವು ಒಂದು ಆಯತವನ್ನು ಚಿತ್ರದಲ್ಲಿರುವಂತೆ ರಚನೆ ಮಾಡ್ರಿ. ಎರಡು ದತ್ತ ಬಿಂದುಗಳಿಂದ ಸಮಾನ ದೂರದಲ್ಲಿರ್ತಕ್ಕಂಥ ಬಿಂದುಗಳು. ಇಲ್ಲಿ ಚಿತ್ರವನ್ನು ನೋಡ್ರಿ. ಒಂದು ಮನೆ ರಚನೆ ಮಾಡಬೇಕಾದ್ರೆ ಯಾವ ರೀತಿ ರಚನೆ ಮಾಡಲಾಗಿದೆ? D 5 centimetre, AC 5 centimetre, DB 5 centimetre, ಆಮೇಲೆ ABನೂ 5 ಸೆಂಟಿಮೀಟ್ರು, ACನೂ 5 ಸೆಂಟಿಮೀಟ್ರು, BC ಕೈವಾರ್ತದಿಂದ ಕಂಸವನ್ನು ವಕ್ರರೇಖೆಯನ್ನು ಎಳೆಯಲಾಗಿದೆ. ರಚನೆ ಮಾಡ್ತಕ್ಕಂಥ ವಿಧಾನವನ್ನು ಇಲ್ಲಿ ತೋರಿಸಲಾಗಿದೆ. AC Karna ಮತ್ತು AB ಯಾವ ರೀತಿ ಕಂಸವನ್ನು ಎಳಿಬೇಕು, ಎ ಮೇಲೆ ಇಟ್ಟುಕೊಂಡು ಸಿದಿಂದ ಬಿಗೆ ಕಂಸವನ್ನು ಎಳಿತಕ್ಕಂಥದ್ದು ಈ ರೀತಿ ಎಳಿಬೇಕು. ಇನ್ನು ಎಲ್ಲಾ ಬಾಹುಗಳು ಉದ್ದ 7 ಸೆಂಟಿಮೀಟರ್ ಇರುವಂತೆ ದೊಡ್ಡದಾದ ಮನೆಯನ್ನು ರಚನೆ ಮಾಡ್ರಿ ಅಂದ್ರೆ, ದೊಡ್ಡದಾದ ಮನೆ ರಚನೆ ಮಾಡ್ಬೇಕಾದ್ರೆ ಫಸ್ಟ್ ನಾವು 7 ಸೆಂಟಿಮೀಟರ್ ಡಿ ಅನ್ನು ಎಳ್ಕೋಬೇಕು. ಇಲ್ಲಾಂದ್ರೆ ಲೋಂಬ ಕೋನ ಪಟ್ಟಿ ಯೂಸ್ ಮಾಡಿ EC ಮತ್ತು DB ಅನ್ನು ತೆಗೆದುಕೊಂಡು ಕೈವಾರಸದಿಂದ ಕತ್ತರಿಸಿಕೊಳ್ಬೇಕು. ಕತ್ತರಿಸಿದ ನಂತರ ಮತ್ತೆ ಬಿ ಮೇಲೆ ಇಟ್ಕೊಂಡು ಎ ಮತ್ತು ಸಿ ಬಂದು ಕಂಸ ಹಾಕೊಂಡು ನಂತರ ಕಂಸವನ್ನು ಈ ರೀತಿ ಎ ಬಿಂದು ಮೇಲೆ ಇಟ್ಟು ಸಿ ಇಂದ ಬಿಗೆ ಕತ್ತರಿಸಿಕೊಳ್ಬೇಕಾಗ್ತದೆ. ಈ ರೀತಿ ಚಿತ್ರದಲ್ಲಿರುವಂತೆ ಮಾಡಬೇಕು. ಹಂತ ನೋಡ್ರಿ, ಯಾವ ರೀತಿ ನಾವು ಮನೆ ರಚನೆ ಮಾಡಬೇಕು ನೋಡ್ರಿ. ಮನೆ ರಚಿಸುವಾಗ ಉಪಯೋಗಿಸ್ತಕ್ಕಂಥ ತಂತ್ರ ಬಳಸಿ ಕಲಾಕೃತಿ ಭಾಗದಲ್ಲಿ ಒಬ್ಬ ವ್ಯಕ್ತಿ ಅಲೆ ಆಕಾರದ ಅಲೆ ಮತ್ತು ಕಣ್ಣುಗಳ ಚಿತ್ರವನ್ನು ಮರು ಸೃಷ್ಟಿಸಿ ಎಂದರು. ನೋಡುವ ವ್ಯಕ್ತಿಯನ್ನು ಯಾವ ರೀತಿ ರಚನೆ ಮಾಡಬಹುದು ಅನ್ನೋದನ್ನು ಇಲ್ಲಿ ಹಂತಗಳನ್ನು ಕೊಡಲಾಗಿದೆ. ಈ ಹಂತಕ್ಕೆ ಅನುಗುಣವಾಗಿ ನಾವೇನ್ ಮಾಡಬೇಕು, ರಚನೆ ಮಾಡಬೇಕು. ಅಲೆಯನ್ನು ಯಾವ ರೀತಿ ರಚನೆ ಮಾಡಬೇಕು ಅನ್ನೋದು ನೋಡ್ರಿ. ಕಣ್ಣನ್ನು ರಚನೆ ಮಾಡ್ತಕ್ಕಂಥ ವಿಧಾನ ಕೈವಾರದ ಸಂದೆ ಈ ರೀತಿ ನಾವು ಎ ಮತ್ತು ಬಿ ಬಿಂದುವನ್ನು ಗುರುತಿಸಿ ಸಮಾಂತರದ ಗುರುತಿಸಿ ಆಮೇಲೆ ಅದರ ಮಧ್ಯದಲ್ಲಿ ಒಂದು ರೇಖೆ ಹಾಕೊಂಡು ಎ ಬಿಂದುವಿನಿಂದ ಈ ರೀತಿ ಅರ್ಧ ಕಂಸ ಅಷ್ಟೇ ಅಳತೆ ಬಿ ಬಿಂದುವಿನಿಂದ ಕಂಸವನ್ನು ಎಳೆದುಕೊಂಡಾಗ ಕಣ್ಣು ರಚನೆ ಆಗ್ತಕ್ಕಂಥದ್ದು.
ಎಲ್ಲ ನಾಲ್ಕು ಬಾಹುಗಳು ಸಮವಾಗಿರುವ ಆದರೆ ಚೌಕವಲ್ಲದ ಆಕೃತಿ ಇರುವುದೇ? ಅಂಥ ಆಕೃತಿ ಇದ್ದಲ್ಲಿ ನೀವು ಅದನ್ನು ರಚಿಸಬಹುದೇ? ಹೌದು, ರಚಿಸಲು ಸಾಧ್ಯದ. ಯಾಕ ಎಲ್ಲ ಬಾಹುಗಳು ಸಮವಾಗಿರ್ತಕ್ಕಂಥ ಚೌಕವಲ್ಲದ ಆಕೃತಿ ಯಾವಪ್ಪ ಅಂದ್ರೆ ಒಂದು ಗಾಳಿಪಟವನ್ನು ರಚನೆ ಮಾಡ್ಬೋದು. ಆ ಗಾಳಿಪಟ ಚಿತ್ರ ಇಲ್ಲಿ ಕೊಡಲಾಗಿದೆ. ಆ ಕೊಡಲಾಗಿರ್ತಕ್ಕಂಥ ರಚನೆ ಮಾಡಲಾಗಿದೆ. ಅವುಗಳನ್ನು ಸೇರಿಸ್ಬೇಕಾಗ್ತದೆ. ಡಾಟ್ ಡಾಟ್ ಇರ್ತಕ್ಕಂಥ ರೇಖೆಯನ್ನು ಈ ರೀತಿ ವಿದ್ಯಾರ್ಥಿಗಳು ಅದನ್ನು ಸೇರಿಸಿಕೊಳ್ಬೇಕಾಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿರ್ತಕ್ಕಂಥ ಅಭ್ಯಾಸದ ಮಧ್ಯದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to one and all.